ಈ ದೇವಿಗೆ ಹೆಣ್ಣು ಮಕ್ಕಳು ಅಂದ್ರೆ ಎಲ್ಲಿಲ್ಲದ ಪ್ರೀತಿ.
amma ನಮಗೆ ಎಲ್ಲ ತುಂಬ ಒಳ್ಳೇದು ಮಾಡಿ, ರಕ್ತದ ಕಣ ಕಣಗಳಲ್ಲೂ ಅಮ್ಮನೇ.
ಈ ತಾಯಿಯ ದರ್ಶನ ಮಾಡಿದ್ರೆ ವಾಮಾಚಾರದ ಕಷ್ಟಗಳಿಂದ ಪಾರಾಗ್ತೀರಾ.
ಹುಲಿಯ ಬೆನ್ನೇರಿ ಬಂದೊಳೆ ಹುಲಿಯೂರಿ.
ಮನೆಯಲ್ಲಿ ಇದ್ದ ಕಷ್ಟಗಳು ದೂರ ಆಯಿತು ಅಮ್ಮನ ಪವಾಡದಿಂದ.
ಯಾಕೆಂದರೆ ಇವತ್ತು ನಾನು ಜೀವಂತವಾಗಿದ್ದೀನಿ ಅಂದರೆ ಅದು ಹುಲಿಯೂರಮ್ಮನೇ ಸಾಕ್ಷಿ. ಇವತ್ತು ನಾನು ನಿಮ್ಮ ಮುಂದೆ ಮಾತಾಡ್ತಾ ಇದ್ದೀನಿ ಅಂದರೆ ಅದು hulliyuramma ಕೊಟ್ಟಿರೋ ಜೀವ ಭಿಕ್ಷೆ ಅದು.
ಎರಡು ಕಣ್ಣು ಸಾಲದು ಈ ಜಗನ್ಮಾತೆಯನ್ನ ನೋಡಲು.
ಮೊಗ್ಗಿನ ಮಾಲೆ ಚಂದಾವ, ನೋಡವಳಂದಾವ, ಮೊಗ್ಗಿನ ಮಾಲೆ ಚಂದಾವ, ನೋಡವಳಂದಾವ, ಮೊಗ್ಗಿನ ಮಾಲೆ ಚಂದಾವ, ನೋಡವಳಂದಾವ, ಮೊಗ್ಗಿನ ಮಾಲೆ ಚಂದಾವ.
ಬೆಂಗಳೂರಿನ ಮಾಗಡಿ ಮುಖ್ಯ ರಸ್ತೆಯ ಮಾಚೋಹಳ್ಳಿ ಗೇಟ್ ಬಳಿಯ ಭಾಪಾ ಗ್ರಾಮ ಪೋಸ್ಟ್ ಹತ್ತಿರದ ಶ್ರೀ ಹುಲಿಯೂರಮ್ಮ ದೇವಿಯ ದೇವಸ್ಥಾನದಲ್ಲಿ ಇಪ್ಪತ್ಮೂರನೇ ವರ್ಷದ ಜಾತ್ರಾ ಮಹೋತ್ಸವ ಅದ್ಧೂರಿಯಾಗಿ ಜರುಗಲಿದೆ. ಸತತ ಇಪ್ಪತ್ತೆರಡು ವರ್ಷಗಳಿಂದ ಖ್ಯಾತಿಯಾಗಿರುವ ಈ ದೇವಾಲಯದ ಜಾತ್ರಾ ಮಹೋತ್ಸವಕ್ಕಾಗಿ ಈಗಾಗಲೇ ಸಿದ್ಧತೆಗಳು ಆರಂಭಗೊಂಡಿದೆ. ಇದೇ ಮಾರ್ಚ್ ಇಪ್ಪತ್ತೆರಡು ಹಾಗೂ ಇಪ್ಪತ್ಮೂರರಂದು ಜಾತ್ರಾ ಮಹೋತ್ಸವ ಜರುಗಲಿದ್ದು, ಜಾತ್ರೆಯ ಜೊತೆಗೆ ನವಚಂಡಿಕಾ ಯಾಗ ಹಾಗೂ ಬ್ರಹ್ಮರಥೋತ್ಸವದ ಕಾರ್ಯಕ್ರಮವು ಅದ್ಧೂರಿಯಾಗಿ ನಡೆಯಲಿದೆ. ಆದ್ದರಿಂದ ಭಕ್ತಾದಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಆಗಮಿಸಬೇಕು. ಇವರೊಂದಿಗೆ ಗ್ರಾಮಸ್ಥರು, ಸುತ್ತಮುತ್ತಲಿನ ಗ್ರಾಮದವರು, ಆರಕ್ಷಕರು, ಬೆಸ್ಕಾಂ ಸಿಬ್ಬಂದಿ ಆಗಮಿಸಿ ತಾಯಿಯ ಕೃಪೆಗೆ ಪಾತ್ರರಾಗಬೇಕು ಅಂತ ದೇವಾಲಯದ ಆಡಳಿತ ಮಂಡಳಿ ಮನವಿ ಮಾಡಿದೆ. ಜೊತೆಗೆ ಈ ದೇವಾಲಯಕ್ಕೆ ಅದರದ್ದೇ ಆದ ವಿಶೇಷ ಇತಿಹಾಸವಿದ್ದು ಬಹಳ ಪರಿಣಾಮಕಾರಿ ದೇವತೆಯಾಗಿದ್ದಾಳೆ ಈ hulliyuramma. ಜೊತೆಗೆ ಬಂದ ಭಕ್ತರಿಗೆ ಈ ದೇವಿಯಿಂದ ಒಳ್ಳೆಯದಾಗಿದ್ದು, ನಾವಿಂದು ಬದುಕಿರೋದು, ಈ ಮಟ್ಟಕ್ಕೆ ಬೆಳೆದಿರೋದು ಎಲ್ಲದಕ್ಕೂ ಈ ಹುಲಿಯೂರಮ್ಮನೇ ಕಾರಣ. ಈ amma ಇಲ್ಲದೆ ನಾವಿಲ್ಲ ಅಂತಾರೆ ದೇವಿ ಪವಾಡದ ಅನುಭವ ಕಂಡ ಭಕ್ತರು.
ನನ್ನ ಹೆಸರು ಶ್ರೀಲಕ್ಷ್ಮಿ ಅಂತ. ನಾನು ಇಲ್ಲಿ ಕಡಬಗೆರೆ ಜನಪ್ರಿಯ ಹತ್ರ ಇದ್ದೀನಿ. ಸುಮಾರು ಹದಿನಾಲ್ಕು ವರ್ಷದಿಂದ ಬರ್ತಾ ಇದ್ದೀನಿ. ಅಮ್ಮನವರ ಕೃಪೆ ಎಷ್ಟು ಹೇಳಿದ್ರು ಸಾಲದು. ಯಾಕೆಂದರೆ ಇವತ್ತು ನಾನು ಜೀವಂತವಾಗಿದ್ದೀನಿ ಅಂದರೆ ಅದು ಹುಲಿಯೂರಮ್ಮನೇ ಸಾಕ್ಷಿ. ಇವತ್ತು ನಾನು ನಿಮ್ಮ ಮುಂದೆ ಮಾತಾಡ್ತಾ ಇದ್ದೀನಿ ಅಂದರೆ ಅದು hulliyuramma ಕೊಟ್ಟಿರೋ ಜೀವ ಭಿಕ್ಷೆ ಅದು.
ಎಷ್ಟೋ ಸಂದರ್ಭಗಳಲ್ಲಿ ಪ್ರಾಣನೇ ಹೋಗೋ ಪರಿಸ್ಥಿತಿ ಬಂದಾಗ amma ಅಂತ ಒಂದೇ ಕ್ಷಣ ಅದು ಹೆಂಗೆ ಪಾರ್ ಆಗಿದ್ದೀನಿ ಅನ್ನೋದು ಅದು ಅನುಭವಕ್ಕೆ ಬಂದ್ರ ಬರಬೇಕೇ ಹೊರತು ಹೇಳಲಿಕ್ಕೆ ಆಗೋದೇ ಇಲ್ಲ. ಇವತ್ತು ನಾನು ಇಲ್ಲಿಗೆ ಬಂದಿದ್ದೀನಿ ಅಂದರೆ ಅಮ್ಮನವ್ರ ಕೃಪೆನೇ. ಎಷ್ಟೋ ವ್ಯವಹಾರಗಳಲ್ಲಾಗಲಿ, ನಮ್ಮ ಮನೆಯಲ್ಲಿ ಕೆಲವು ಸಮಸ್ಯೆಗಳಾಗಲಿ ಎಲ್ಲನೂ ಅಮ್ಮನವರೇ ಬಗೆಹರಿಸಿದ್ದಾರೆ. ಕ್ಷಣದಲ್ಲಿ amma ನೀನು ಇದೆಯಾ ಅಂತ ಕ್ಷಣದಲ್ಲಿ ನೆನೆಸ್ಕೊಂಡಿದ್ದ ತಕ್ಷಣ ಆ ಕ್ಷಣದಲ್ಲೇ ಎಲ್ಲ ಪ್ರಾಬ್ಲಮ್ ಸಾಲ್ವ್ ಆಗಿದೆ ನನಗೆ. ಇನ್ನು ಹೇಳಬೇಕು ಅಂದರೆ ತುಂಬ ಜನಕ್ಕೂ ಆಗಿದೆ. ಅದು ಅನುಭವಗಳು ಬರೋರ್ಗೆ ಗೊತ್ತಾಗೋದು, ಬಂದು ಇಲ್ಲಿ ದೇವಸ್ಥಾನದಲ್ಲಿ ಪೂಜೆ ಮಾಡಿಸ್ಕೊಂಡು ಹೋಗೋರ್ಗೆ ಗೊತ್ತಾಗೋದು. ಆ ಅನುಭವ ಎಲ್ಲ ಭಕ್ತಾದಿಗಳು ತಗೋಬೇಕು. ಯಾಕೆಂದರೆ ಎಲ್ಲರಿಗೂ ಕಷ್ಟ ಕಾರ್ಪಣ್ಯಗಳು ಇರ್ತವೆ, ಅದು ಹೇಳ್ಕೊಳ್ಳಿಕ್ಕಾಗಲ್ಲ. ಆದ್ರೆ ಮನ್ಸಲ್ಲಿರೋ ಮಾತನ್ನ ಕೇಳಿಸ್ಕೊಳ್ಳೋದು ದೇವ್ರೇ ಅಲ್ವಾ? ಇಲ್ಲಿ ಕೇಳಿಸ್ಕೊಳ್ತಾರೆ amma, ಅದು ಕೇಳಿಸ್ಕೊಂಡು ನಮ್ಗೆ ಏನು ಬೇಕೋ ಅದು ಅವರೇ ಕೊಡ್ತಾರೆ, ಅವರೇ ನೋಡ್ಕೊತಾರೆ, ಅವರೇ ಎಲ್ಲ ಸಾಕ್ಷಿ. ಇವತ್ತು ನಾವು ಬದುಕಿದ್ರೆ ಅವರೇ ಸಾಕ್ಷಿ, ಅವ್ರು ಕೊಟ್ಟಿರೋ ಭಿಕ್ಷೆನೆ. ನನಗೆ ಇದ್ದಕ್ಕಿದ್ದಂಗೆ ಮಾತು ಎಲ್ಲ ನಿಂತೋಗಿತ್ತು, ಕೈ ಕಾಲು ಬರ್ತಾ ಇರ್ಲಿಲ್ಲ. ಅದು ಒಂದು ವರ್ಷದಿಂದ ಅದಾಗಿತ್ತು. ಆವಾಗ ನಾನು ನೆನ್ಸ್ಕೊಂಡಿದ್ದ ತಕ್ಷಣ ನನಗೆ ದೇವಸ್ಥಾನಕ್ಕೂ ಬರೋಕ್ಕಾಗ್ತಾ ಇರ್ಲಿಲ್ಲ. ಏನು ಮಾಡೋದು ಅಂತ ನೆನ್ಸ್ಕೊಂಡಕ್ಕೆ amma ನಾನು ನಿನ್ನ ಸನ್ನಿಧಿಗೆ ಬರಬೇಕು ಅಂದಿದ ತಕ್ಷಣ ಎರಡು ಅವರ್ ಸತತವಾಗಿ ಎರಡೇ ಅವರು ಆ ಶಕ್ತಿ ನನ್ಗೆ ಇಲ್ಲಿ ಕರ್ಕೊಂಬಂತು. ಇಲ್ಲಿ ಕರ್ಕೊಂಬಂದು ತೀರ್ಥ ಹಾಕಿದ ತಕ್ಷಣ ಸ್ವಲ್ಪ ಮಾತಾಡೋಕೆ ಶುರು ಆದ್ಮೇಲೆ ಆಮೇಲೆ ಅಮ್ಮನವ್ರ ಧರ್ಮದರ್ಶಿಗಳ ಹತ್ರ ಹೇಳ್ದೆ ನಂಗೆ ಹಿಂಗೆ ಆಗಿತ್ತು ಅಂತ. ಆವಾಗ ತೀರ್ಥ ಎಲ್ಲ ಕೊಟ್ಟು ಪ್ರಸಾದಗಳು ಕೊಟ್ಟು ಏನು ಮಾಡಿದ್ರೆ ಅಮ್ಮನವ್ರಿಗೆ ಏನು ಮಾಡಿದ್ರೆ ನಿನ್ಗೆ ಇದೆಲ್ಲ ಸರಿಯೋಗುತ್ತೆ ಅಂತ ಹೇಳಿದ್ರು. ಅದೇ ರೀತಿ ಸೇವೆ ಮಾಡ್ಕೊಂಡೆ ಇವತ್ತು ನಾನು ಈಗ ನಿಂತಿದ್ದೀನಿ. ಆಮೇಲೆ ನಮ್ಮ ತಾಯಿಯವ್ರಿಗೂ ತುಂಬಾನೇ ಹುಷಾರಿಲ್ದಂಗಾಗಿ ಅವರು ತೀರಾ ಮನ ಆಗೋಗಿದ್ರು. ಏನು ಮಾಡೋದಮ್ಮ ಅಂತ ಕೇಳ್ಕೊಂಡಾಗ ಎಲ್ಲ ಪರಿಹಾರಗಳು ಇವತ್ತು ನಾನು ಸಮೃದ್ಧಿಯಾಗಿದ್ದೀನಿ, ಚೆನ್ನಾಗಿದ್ದೀನಿ, ಒಂದು ಸಂತೋಷ, ದುಃಖದಲ್ಲೂ ಒಂದು ಸಂತೋಷ ಅಂದರೆ ಅದು ಅಮ್ಮನವ್ರು ಕೊಟ್ಟರೆ ಭಿಕ್ಷೆನೇ ನನಗೆ. ಇವತ್ತು ನಾನು ಇಲ್ಲಿದ್ದೀನಿ. ನನ್ನ ಗಾಡಿ ನೋಡ್ಬಿಟ್ರೆ ನಿಮಗೆ ಗೊತ್ತಾಗುತ್ತೆ ಅದೆಷ್ಟೇ ಆಕ್ಸಿಡೆಂಟ್ಗಳು ಅಂತ. ಹೊರಗಡೆ ಹೋದ್ರೆ ಒಳಗೆ ಬರ್ತೀನಿ ಅನ್ನೋ ನಂಬಿಕೆ ನನಗೇ ಇಲ್ಲ. ಅಷ್ಟು ಸ್ಟೇಜು ಎರಡು ವರ್ಷ ಅನುಭವಿಸಿದ್ದೀನಿ. ಆಮೇಲೆ ಏನು ಹಿಂಗೆಲ್ಲ ಆಗೋಯ್ತಲ್ಲ ಅಂತ ಬಂದು amma ನಂಗೆ ನೀನೇ ಕಾಪಾಡಬೇಕು ಅಂತ ಅಂದಿದ್ದಷ್ಟೇ. ಫಲ ತಾಕಿಸ್ಕೊಂಡು ತೊಗೊಂಡೋಗಿದ್ದು ಇವತ್ತವರೆಗೂ ನನಗೆ ಯಾವುದೇ ಆಕ್ಸಿಡೆಂಟ್ ಹತ್ರ ಬಂದ್ರೂ ಅದು ನನ್ಗೆ ಟಚ್ ಆಗ್ತಾ ಇಲ್ಲ. ಇವತ್ತವರೆಗೂ ಮೈಯಿಂದ ಒಂದು ರಕ್ತ ಹರಿದಿಲ್ಲ, ಆದರೂ ನಾನು ನಿಂತಿದ್ದೀನಿ. ನಂಬಿಕೆನೇ ದೇವರು, ದೇವರೇ ನಂಬಿಕೆ. ಆದರೆ ಯಾವತ್ತು ಪರೀಕ್ಷೆ ಮಾಡ್ತೀನಿ ಅಂತ ಮಾತ್ರ ಯಾವತ್ತೂ ಅನ್ಕೊಬಾರ್ದು.
ಆದ್ದರಿಂದ ಬೇರೆಯವರಿಗೂ ಆ ಅನುಭವ ಆಗಬೇಕಾದ್ರೆ, ತಾಯಿಯ ಆಶೀರ್ವಾದ ಸಿಗಬೇಕಾದ್ರೆ ಜಾತ್ರಾ ಮಹೋತ್ಸವಕ್ಕೆ ಬಂದು ತಾಯಿಯ ದರ್ಶನ ಪಡೆದು ಅವಳ ಕೃಪಾ ಕಟಾಕ್ಷಕ್ಕೆ ಪಾತ್ರರಾಗಬೇಕಿದೆ ಅಂತ ತಿಳಿಸಿದ್ದಾರೆ.
ಹೇಳೋ.
amma ನಮಸ್ತೆ.
ನಮಸ್ತೆ.
amma, ಜಾತ್ರೆ ಯಾವಾಗ ನಡೀತಿದೆ amma?
ಇಪ್ಪತ್ತೆರಡು ಇಪ್ಪತ್ತ್ಮೂರಕ್ಕಮ್ಮ ಎಲ್ಲರೂ ಬನ್ನಿ, ಎಲ್ಲ ಭಕ್ತಾದಿಗಳು ಬಂದು ಜಾತ್ರೆ ನಡೆಸ್ಕೊಡಿ.
ಅದ್ದೂರಿಯಾಗಿ ನಡೀತಿದೆಯಾ
ಜೋರಾಗಿ ನಡಿ, ತುಂಬ ಜೋರಾಗಿ ನಡೀತದೆ, ಬಂದು ನೋಡಿ.
amma? ಏನೆಲ್ಲ ಕಾರ್ಯಕ್ರಮ ಇದೆ ಅಂತ?
ನವಚಂಡಿ ಯಾಗ ಇದೆ ಶನಿವಾರ ಬೆಳಗ್ಗೆ, ಮತ್ತು ಕನ್ಯರ ಪೂಜೆ, ದುರ್ಗೆಯರ ಪೂಜೆ, ಮತ್ತು ತಿರ್ಗಾ ಸಂಜೆ ಉತ್ಸವ ಇದೆ ಇಡೀ ಊರಲ್ಲಿ. ಮತ್ತು ಬೆಳಗಿನ ಜಾವ ಹೂವಂಬಾಳೆ ಇದೆ. ಮತ್ತು ಮಧ್ಯಾಹ್ನ ಖಡ್ಗ ಪೂಜೆ ಇದೆ. ಸಂಜೆ ಜಾತ್ರೆ ಇದೆ. ಅಂದರೆ ತೇರು, ಆರತಿ, ಮಡೆ ಎಲ್ಲ ಮಾಡ್ತಾರೆ. ದಯವಿಟ್ಟು ಎಲ್ಲರೂ ಬಂದು ಜಾತ್ರೆ ನಡೆಸ್ಕೊಡಿ.
ಇದು ಮೂರು ದಿವಸ ನಡೀತಾ ಇದೆ.
ಹಾಂ, ನಡೀತು.
ಎಲ್ಲರೂ ದಯಮಾಡಿ ಜಾತ್ರೆಗೆ ಭಾಗವಹಿಸಿ.
ಮಾಗಡಿಯ ಹಾದಿಯಲ್ಲಿ ಮಾಚೋಹಳ್ಳಿ ರಸ್ತೆಯಲ್ಲಿ huliyuramma ನೆಲೆಸಿದಂತ ಕತೆ ಹೇಳುವೆ. ತಾಯಿ ಬಂದು ನೆಲೆಸಿ ಇಲ್ಲಿ ಹರಸಿ ಬಂದ ಭಕ್ತರನ್ನು ಕಾಪಾಡಿದಂತ ಪರಿ ಹೇಳುವೆ. ಮಾಗಡಿಯ ಹಾದಿಯಲ್ಲಿ ಮಾಚೋಹಳ್ಳಿ ರಸ್ತೆಯಲ್ಲಿ huliyuramma ನೆಲೆಸಿದಂತ ಕತೆ ಹೇಳುವೆ.
ಗಣೇಶ್ ದಾಸರು ಅಂತ ಹೇಳಿ, ಮೈಸೂರು ರೋಡ್ ಬ್ಯಾಟರಾಯನಪುರ ವಾಸ. ನಮ್ಮದು ಮೂಲತಃ ಬಂದು ಚನ್ನರಾಯಪಟ್ಟಣ ತಾಲೂಕು, ಹಾಸನ ಜಿಲ್ಲೆ, ಆನೇಕೆರೆ ಅಂತ ಹಳ್ಳೀಲಿ ಇದ್ದವರು ನಾವು. ಹಾಗಾಗಿ ನಾವು ಮೊದಲು ತಬ್ಲಿಸ್ಟ್ ತಬ ತಬ್ಲಾ ನುಡಿಸ್ತಾ ಇದ್ದೆ. ತಬ್ಲಾ ನುಡಿಸ್ತಾ ನುಡಿಸ್ತಾ ನನಗೆ ಹರಿಕತೆ ಮಾಡಬೇಕು ಅನ್ನೋದೊಂದು ಮನಸ್ಸಿಗೆ ಬಂತು. ಅವಾಗ್ಲಿಂದ ಯಾರು ಏನು ದಾಸರ ಕತೆ ಮಾಡ್ತಾರೆ ಅಲ್ಲಿ ತಬ್ಲಾ ನುಡ್ಸೋದು, ಅವ್ರು ಏನು ಹೇಳ್ತಾರೆ ಕೇಳ್ಕೊಳ್ಳೋದು, ಈ ಥರ ಮಾಡಿಕೊಂಡು ಹರಿಕತೆ ಅಭ್ಯಾಸ ಮಾಡಿಕೊಂಡು ಸುಮಾರು ಮೂವತ್ತು ವರ್ಷಗಳಿಂದ ನಾನು ಹರಿಕತೆ ಮಾಡ್ತಾ ಇದ್ದೀನಿ. ಶಿವಕತೆಗಳು, ನಾರಾಯಣನ ಕತೆಗಳು ಮತ್ತು ಶನಿದೇವ್ರ ಕತೆಗಳು ಮಾಡ್ಕೊಂಡು ಬರ್ತಾ ಇದ್ದೀನಿ. ಹೀಗಾಗಿ ಇಲ್ಲಿ ನಮ್ಮ hulliyuramma ದೇವಸ್ಥಾನದಲ್ಲಿ ಸುಮಾರು ನಾನು ಐದಾರು ವರ್ಷಗಳಿಂದ ಹರಿಕತೆಯನ್ನು ನಾನು ಮಾಡ್ತಾ ಇದ್ದೀನಿ. ಎಲ್ಲ ಅಮ್ಮನವರ ಒಂದು ಕೃಪೆ. ನಾವು ಇಲ್ಲಿ ಪವಾಡ ಮತ್ತು ಇಲ್ಲಿ ಶಕ್ತಿನ ನೋಡಿ ನಾವು ಬೇರೆ ಎಲ್ಲೂ ನೋಡಿಲ್ಲ. ನಮಗೆ ತುಂಬ ಮನಸ್ಸಿಗೆ ಸಂತೋಷವಾಯಿತು. ಒಳ್ಳೆಯದನ್ನು ಹೇಳ್ತಾರೆ, ಭಕ್ತಾದಿಗಳು ತುಂಬ ಜನ ಬರ್ತಾರೆ. ಇಲ್ಲಿ ಏನೋ ಒಂದು ಶಕ್ತಿ ಇದೆ, ಅದರಿಂದ ನಾವು ಅದನ್ನು ಹೇಳ್ಬೋದು. ನಮಗೆಲ್ಲ ಒಳ್ಳೇದಾಗತ್ತೆ. ಹೊಟ್ಟೆಗಿಟ್ಟಿಲ್ಲ, ಅನ್ನ ಇಲ್ಲ ಅಂತ ಬ ನೀರಿಲ್ಲ ಅಂತ ಬಂದವ್ರಿಗೂ ಆ ತಾಯಿ ಏನು ಬೇಕು ಅದು ಕೊಟ್ಟು ಕೊಟ್ಟು ಕಾಪಾಡಿದಾಳೆ ಆ ತಾಯಿ ಇಲ್ಲಿ. ಹಾಗಾಗಿ ನಾವು ಮಾಡ್ತಾ ಇದ್ವಿ. ಹೆಚ್ಚಾಗಿ ಶನಿದೇವ್ರ ಕತೆ ಮಾಡೋದ್ರಿಂದ ಶನಿದೇವ್ರ ಕತೆದು ಒಂದು ಹಾಡು ಹಾಡ್ತೀನಿ ನಾನು. ದಾರಿಯ ತೋರೋ ಶನಿರಾಜ, ನಿಮ್ಮನ್ನು ಕಾಣದೆ ಮನನೊಂದಿರುವೆ. ದಾರಿಯ ತೋರೋ ಶನಿರಾಜ, ತಂದೆಯು ನೀನೇ ತಾಯಿಯು ನೀನೇ, ಬಂಧು ಬಳಗ ಎಲ್ಲವೂ ನೀನೇ, ನಿಮ್ಮನ್ನು ಕಾಣುವ ಹಂಬಲವೇ ನಗೆ, ಕರುಣಿಸಿ ಕಾಯೋ ಶನಿ ಮಹಾರಾಯ, ದಾರಿಯ ತೋರು ಶನಿರಾಜ.
ನಮ್ಮ ಹೆಸರು ಪಾರ್ವತಮ್ಮ ಅಂತ. ನಾವು ಕ ಕಾಮಾಕ್ಷಿಪಾಳ್ಯದಲ್ಲಿದ್ದೋ. ತುಂಬ ಕಷ್ಟ ಇತ್ತು ನಮಗೆ. ಇಲ್ಲಿ ನಾವು ಮ ಇಲ್ಲಿ ಬಂದಮೇಲೆ ಅಮ್ಮ ನಮ್ಗೆ ತುಂಬ ಒಳ್ಳೇದು ಮಾಡೈತೆ. ಸ್ವಲ್ಪ ಕಷ್ಟನೇ ಸಂಸಾರದಲ್ಲಿ, ಕುಟುಂಬದಲ್ಲಿ ಸ್ವಲ್ಪ ಕಷ್ಟ ಇತ್ತು. ಇಲ್ಲಿ ಬಂದು ಅಮ್ಮ ನಮಗೆ ಎಲ್ಲ ತುಂಬ ಒಳ್ಳೇದು ಮಾಡೈತೆ. ಹನ್ನೆರಡು ವರ್ಷ ಇಲ್ಲೇ ಇದೀವಿ. ಇವಾಗ ಅಮ್ಮ ನಮ್ಗೆ ಇಲ್ಲಿ ಬಂದಮೇಲೆ ನೆಲೆ ಮಾಡಿ ಕುಂಡ್ರಸೈತೆ. ಸ್ವಂತ ಮನೆ ಕಟ್ಕೊಂಡು ಚೆನ್ನಾಗಿದ್ದೀವಿ ಇಲ್ಲಿ. ನವಾಗ ಎಲ್ಲ ಚೆನ್ನಾಗವ್ರೆ. ಏನು ಹೇಳೋಕ್ಕೆ ಆಗಲ್ಲ ಅಷ್ಟು ನನಗೆ. ಏನು ಹೇಳೋದಂತರ ಅರ್ಥನೇ ಆಯ್ತಲ್ಲ ಅಷ್ಟಿಗೆ ನನಗೆ ಅಮ್ಮ. ನಂದು ರಕ್ತದ ಕಣ ಕಣಗಳಲ್ಲೂ ಅಮ್ಮನೇ. ಅಮ್ಮ ಇಲ್ಲ ಅಂದ್ರೆ ನಾವಿಲ್ಲ. ಅಮ್ಮನೇ ಕಂಡೋಳೆ. ನಾನು ಕಷ್ಟಪಡೋದ್ರಲ್ಲಿಂದ ಹಿಡ್ದು ನನಗೆಲ್ಲದ್ರಾಗೂ ಅಮ್ಮನೇ powefullamma. ನಮ್ಮ ಮಗನ್ಗೆ ಒಳ್ಳೇದಾಯ್ತು, ಫಾರಿನ್ ಕೆಲಸ ಸಿಕ್ತು. ಇಲ್ಲಿ ಬಂದ್ಮೇಲೆ ಇರಕ್ಕೆ ಮನೆ ಮಾಡ್ಕೊಂಡು ಸ್ವಂತ ಮನೆ. ನಂಗೆ ಪ್ರತಿ ದಿನ ಪ್ರತಿ ದಿನ ಅಮ್ಮ ಬೇಕು ನನಗೆ. ಅಮ್ಮನ ನೋಡ್ದಲೇ ಇರಲ್ಲ ನಾನು.
ಕಾಣೆಲ್ಲು ಕಾಣಿ ಹುಲಿಯೂರಿ ಎಲ್ಲು ಕಾಣೆಲ್ಲು ಕಾಣಿ ಎಲ್ಲು ಕಾಣೆಲ್ಲು ಕಾಣಿ ಹುಲಿಯೂರಿ ಎಲ್ಲು ಕಾಣೆಲ್ಲು ಕಾಣಿ.
ಶ್ರೀ ಗುರುಭ್ಯೋ ನಮಃ. ಓಂ ಕಾತ್ಯಾಯನಾಯ ವಿದ್ಮಹೇ ಕನ್ಯಾಕುಮಾರಿ ಧೀಮಹಿ ತನ್ನೋ ದುರ್ಗೆಃ ಪ್ರಚೋದಯಾತ್. ಓಂ ಪ್ರಣೋ ದೇವಿ ಸರಸ್ವತಿ ವಾಜೇಭಿರ್ವಾಜಿನೀವತಿ ಧೀನಾಮವಿತ್ರಯವತು. ಓಂ ಮಹಾದೇವ್ಯೈ ಚ ವಿದ್ಮಹೇ ವಿಷ್ಣುಪತ್ನ್ಯೈ ಚ ಧೀಮಹಿ ತನ್ನೋ ಲಕ್ಷ್ಮೀಃ ಪ್ರಚೋದಯಾತ್. ಮಹಾಕಾಳಿ, ಮಹಾಲಕ್ಷ್ಮಿ, ಮಹಾಸರಸ್ವತಿ ತ್ರಿಗುಣಾತ್ಮಿಕ ಸ್ವರೂಪ ಸ್ವರೂಪಿಗಳಾದಂತಹ ಆ ಚಂಡಿಕಾ ದುರ್ಗಾ ಪರಮೇಶ್ವರಿಯನ್ನ ಸ್ಮರಣೆ ಮಾಡ್ತಾ ವಿಶೇಷವಾದಂತಹ hulliyuramma ದೇವಿ ದೇವಸ್ಥಾನ. ಈ ತಾಯಿಯ ಬಗ್ಗೆ ಎಷ್ಟು ಹೇಳಿದರೂ ಕಡಿಮೆನೆ. ವಿಶೇಷ ಅಂದರೆ ಕಳೆದ ಇಪ್ಪತ್ತ್ ಮೂರು ಅಥವಾ ಇಪ್ಪತ್ನಾಲ್ಕು ವರ್ಷಗಳಿಂದ ಈ ಮಾಚೋಹಳ್ಳಿ ಎನ್ನತಕ್ಕಂಥ ಒಂದು ಕಾಲದಲ್ಲಿ ಕುಗ್ರಾಮ, ಇವತ್ತು ನಾಡು ಬೀಡು ನಗರವಾಗಿದೆ. ಇಲ್ಲಿ ವಿಶೇಷವಾದಂತಹ ಶಾಂತಮ್ಮನವರು ಅನ್ನತಕ್ಕಂಥ ಸಾಧಕಿಯಿಂದ ಸ್ಥಾಪನೆಗೊಂಡಂತಹ ವಿಧಿವತ್ತಾಗಿ ಪ್ರತಿಷ್ಠಾಪನೆಯಾಗಿರತಕ್ಕಂತಹ ವಿಶೇಷವಾಗಿ ಸರ್ಪದ ವಿಶೇಷವಾದಂತಹ ಕಮಲದ ಸಿಂಹಾಸನದಲ್ಲಿ ಇಲ್ಲಿ ಪ್ರತಿಷ್ಠಾಪನೆಗೊಂಡಿದ್ದಾಳೆ ತಾಯಿ. ಈ ವಿಗ್ರಹ ವಿಶೇಷವಾದಂತಹ ನಾವೇನು ಕಪ್ಪು ಶಿಲಾ ಅಂದರೆ ಕೃಷ್ಣ ಶಿಲೆಯಿಂದ ನಿರ್ಮಾಣವಾಗಿರತಕ್ಕಂಥ ದೇವಿ. ಇದು ವಿಶೇಷವಾಗಿ huliyuramma ಅಂದರೆ ಈ ಮಾಗಡಿ ತಾಲೂಕಿನ ಹುಲಿಯೂರು ದುರ್ಗದಲ್ಲಿ ಹಳೆಯೂರಮ್ಮ ಅಥವಾ ವಿಶೇಷವಾಗಿರತಕ್ಕಂಥ huliyuramma ಅನ್ನತಕ್ಕಂಥ ಒಂದು ಮೂಲ ಸ್ಥಾನವಾದಂತಹ ದೇವಸ್ಥಾನವಿದೆ. ಅಲ್ಲಿಂದ ಬಂದು ಬೆಂಗಳೂರು ಮಹಾನಗರದಲ್ಲಿ ನೆಲೆಸಿ ಈಗ ಇಲ್ಲಿ ವಿಶೇಷವಾದಂತಹ ದೇವಸ್ಥಾನ ಈಗೇನ್ ನಾವು ನೋಡ್ತಾ ಇದ್ದೀವಿ. ಇದರ ಹಿಂದೆ ಇಪ್ಪತ್ತು ವರ್ಷದ ಹಿಂದೆ ಕೇವಲ ಒಂದು ಗರ್ಭಗುಡಿ ಇರತಕ್ಕಂಥ ದೇವಸ್ಥಾನ ಇಂದು ರಾಜಗೋಪುರ, ವಿಮಾನ ಗೋಪುರ, ರಥೋತ್ಸವ ಹಾಗೂ ಸ್ವಂತ ಇರತಕ್ಕಂಥ ಅಂದರೆ ಒಂದು ಎಕರೆಗೂ ಹೆಚ್ಚು ವಿಸ್ತಾರವಾಗಿರತಕ್ಕಂಥ ಈ ದೇವಾಲಯ ವಿಶೇಷವಾಗಿ ಪ್ರಸಿದ್ಧಿಗೊಂಡಿದೆ. ಎಲ್ಲ ಭಕ್ತರುಗಳಿಗೆ ಗೊತ್ತು, ಸುತ್ತಮುತ್ತಲಿನ ಭಕ್ತರುಗಳಿಗೆ huliyuramma ಯಾವ ಶಕ್ತಿ ಹೊಂದಿದ್ದಾಳೆ, ಈ ದೇವಸ್ಥಾನಕ್ಕೆ ಬಂದರೆ ಏನು ಶಾಂತತೆ ಬರುತ್ತೆ ಅಥವಾ ಇಷ್ಟಾರ್ಥ ಸಿದ್ಧಿ. ಅದಕ್ಕೆ ಕಲಿಯುಗದಲ್ಲಿ ಚಂಡೀ ವಿನಾಯಕೌ ಅನ್ನತಕ್ಕಂಥ ಒಂದು ಮಾತು. ಯಾರು ಗಣಪತಿಯನ್ನ ಹಾಗೂ ದೇವಿಯನ್ನ ಆರಾಧನೆ ಮಾಡ್ತಾರೆ ಅವರಿಗೆ ಯಾವುದೇ ಶನಿ ಬಾಧೆ ಇರುವುದಿಲ್ಲ ಅಥವಾ ಕಷ್ಟ ಕಾರ್ಪಣ್ಯಗಳು ಸಿಗೋದಿಲ್ಲ. ಅದಕ್ಕೆ ಇಲ್ಲಿ ಪ್ರತಿ ಅಮಾವಾಸ್ಯೆಗೆ ಮತ್ತೆ ಪ್ರತಿ ಹುಣ್ಣಿಮೆಗೆ, ಪ್ರತಿ ಮಂಗಳವಾರ, ಪ್ರತಿ ಶುಕ್ರವಾರ ಇದು ವಿಶೇಷವಾದಂತಹ ದಿನಗಳು. ಹಾಗೂ ನವರಾತ್ರಿಯಲ್ಲಿ ಒಂಬತ್ತು ದಿನವೂ ಒಂಬತ್ತು ಅಲಂಕಾರಗಳು, ವಿಶೇಷವಾಗಿ ಆ ದೇವಿಯ ಸ್ವರೂಪಳಾಗಿರ್ತಕ್ಕಂಥ ಒಂಬತ್ತು ರೂಪದ ಅಲಂಕಾರಗಳು. ಹಾಗೂ ಪ್ರತಿ ವರ್ಷದಂತೆ ಈ ವರ್ಷವೂ ಜಾತ್ರಾ ಮಹೋತ್ಸವ ಅಂದರೆ ವಿಶೇಷವಾಗಿ ಆ ಫಾಲ್ಗುಣ ಮಾಸದಲ್ಲಿ ಈ ಜಾತ್ರೆ ಬರುತ್ತೆ. ಅದು ಮೂರು ದಿನಗಳ ಕಾಲ, ಶುಕ್ರವಾರ, ಶನಿವಾರ ಮತ್ತು ಭಾನುವಾರ. ಆ ಶುಕ್ರವಾರ ವಾಸ್ತು ಹೋಮಗಳು, ದೇವಿಗೆ ಅಭಿಷೇಕ ಹಾಗೂ ಶನಿವಾರ ನವಚಂಡಿಕಾ ಪಾರಾಯಣ, ನವಚಂಡಿಕಾ ಹೋಮ, ಕುಮಾರಿಕಾ ಸುವಾಸಿನಿ ದಂಪತಿ ಪೂಜಾ. ಮತ್ತೆ ವಿಶೇಷವಾಗಿ ಭಾನುವಾರ ರಥೋತ್ಸವ, ಈ ಎಲ್ಲ ಕಾರ್ಯಕ್ರಮಗಳು ಕಳೆದ ಇಪ್ಪತ್ತ್ ಮೂರು ವರ್ಷಗಳಿಂದ ಇಲ್ಲಿ ನಡೀತಾ ಇದೆ. ಅದು ಬಿಟ್ಟು ಮತ್ತೆ ವಿಶೇಷವಾಗಿ ಯಾವ ಯಾವ ಪರ್ವಕಾಲಗಳು, ಅದು ಯುಗಾದಿ ಇರಬಹುದು, ಶಿವರಾತ್ರಿ ಇರಬಹುದು, ಎಲ್ಲ ಕಾಲಗಳಲ್ಲೂ ಆ ದೇವಿಗೆ ಕನಕಾಭಿಷೇಕ, ಪಂಚಾಮೃತಾಭಿಷೇಕ, ಅಲಂಕಾರಗಳು ನಡೆಯುತ್ತೆ. ಮತ್ತೆ ತುಂಬ ವಿವಾಹಗಳು ಈ ದೇವಸ್ಥಾನದಲ್ಲಿ ನಡೆದು ಅವರಿಗೆಲ್ಲ ಸತ್ಸಂತಾನ ಫಲಗಳು ಬಂದಿದೆ. ಯಾರಿಗೆ ವಿವಾಹ ಭಾಗ್ಯವಿಲ್ಲ, ಈ ದೇವಸ್ಥಾನದಲ್ಲಿ ಸ್ವಯಂವರ ಪಾರ್ವತಿ ಹೋಮಗಳೂ ನಡೆದಿದೆ. ಮತ್ತೆ ಸಂತಾನಕ್ಕೋಸ್ಕರ ಸಂತಾನ ಗೋಪಾಲಕೃಷ್ಣ ಹೋಮಗಳೂ ನಡೆದಿದೆ. ಮತ್ತೆ ಯಾರಿಗೆ ವಿಶೇಷವಾದ ಆಯುರಾರೋಗ್ಯ ಬರಬೇಕು ಅವರಿಗೆ ರುದ್ರ ಹೋಮ, ಮೃತ್ಯುಂಜಯ ಹೋಮಗಳೂ ನಡೀತಾ ಇದೆ. ವಿಶೇಷವಾಗಿ ಯಾರಿಗೆ ಎಲ್ಲ ಸಿದ್ಧಿಯಾಗಬೇಕು ಅಂದರೆ ಉದ್ಯೋಗದಲ್ಲಿ, ವ್ಯವಹಾರದಲ್ಲಿ, ವ್ಯಾಪಾರದಲ್ಲಿ ಉನ್ನತ ಸ್ಥಾನಗಳು ಬರಬೇಕು ಅಂದರೆ ನವಚಂಡಿಕಾ ಯಾಗಗಳು, ಚಂಡಿಕಾ ಪಾರಾಯಣಗಳು, ಲಕ್ಷ್ಮೀನಾರಾಯಣ ಹೋಮಗಳು ನಡೆದಿದೆ. ಹಾಗಾಗಿ ನಡೀತಾ ಇದೆ. ಮತ್ತೆ ವಿಶೇಷವಾಗಿ ಇಲ್ಲಿ ಈ ದೇವಸ್ಥಾನದ ಆವರಣದಲ್ಲಿ ಅಶ್ವಪೂಜೆ ಅಂದರೆ ಶ್ವೇತ ಬಿಳಿಯಾದ ಕುದುರೆ ಇದೆ, ಮತ್ತೆ ಆಮೆಗಳಿದೆ. ಆಮೇಲೆ ಇನ್ನೂ ವಿಶೇಷವಾದಂತಹದ್ದು ಈ ದೇವಸ್ಥಾನದಲ್ಲಿ ಸದಾಕಾಲ ಪೂಜೆ ನಡೀತದೆ, ಒಂದು ದಿನವೂ ತಪ್ಪಿಸಿಲ್ಲ. ಅಂಥ ಆ ವಿಶೇಷವಾದ ಶಾಂತಮ್ಮನವರು ಮತ್ತೆ ಅವರ ಎಲ್ಲ ಸಪರಿವಾರ ಕುಟುಂಬ ಈ ತನುಮನ ಧನದಿಂದ ಈ ದೇವಸ್ಥಾನವನ್ನ ಅರ್ಪಣೆ ಮಾಡಿಕೊಂಡಿದ್ದಾರೆ. ಇದರಲ್ಲಿ ಅರ್ಚಕರು ನಿಮಿತ್ತ ಮಾತ್ರ, ಆದರೆ ನಿತ್ಯ ಯಾರು ಪೂಜೆ ಮಾಡ್ತಾರೆ ಅವರೇ ವಿಶೇಷವಾದಂಥ ಅರ್ಚಕರು. ಅವರ ಎಲ್ಲ ಪ್ರತಿಫಲದ ಆ ಪೂಜೆಯ ಪ್ರತಿಫಲವಾಗಿ ಇವತ್ತು ದೇವಿ, ಈ ದೇವಸ್ಥಾನ, ಈ ಭಕ್ತ ಸಮೂಹ ನೋಡ್ಲಿಕ್ಕೆ ಸಾಧ್ಯವಾಗಿದೆ. ಹಾಗಾಗಿ ಇದೇ ಮುಂದಿನ ವಾರ ಅಂದ್ರೆ ಮುಂದಿನ ಶುಕ್ರವಾರ ಹಾಗೂ ಶನಿವಾರ, ಭಾನುವಾರ ಆ ಜಾತ್ರಾ ಮಹೋತ್ಸವಕ್ಕೆ ತಾವೆಲ್ಲ ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಆ ತಾಯಿಯ ಕೃಪೆಗೆ ಪಾತ್ರರಾಗಬೇಕು ಅಂತ ನಾನು ಟ್ರಸ್ಟಿಯ ಪರವಾಗಿ ಸವಿನಯ ಪ್ರಾರ್ಥನೆಯನ್ನ ಮಾಡಿಕೊಳ್ತೇನೆ. ನಮಸ್ಕಾರ.
ಆರತಿಗಳು ಬಂದೋ ತಾಯಿ hulliyuramma ನ ಜಾತ್ರೆಗೆ, ಅರಿಸಿನದ ಸೀರೆ ಹುಟ್ಟವಳೆ ತಾಯಿ ಹೊರಟೈತೆ ಮೆರವಣಿಗೆ. ಅರಿಸಿನದ ಸೀರೆ ಹುಟ್ಟವಳೆ ತಾಯಿ ಹೊರಟೈತೆ ಮೆರವಣಿಗೆ. ಆರತಿಗಳು ಬಂದೋ ತಾಯಿ hulliyuramma ನ ಜಾತ್ರೆಗೆ, ಅರಿಸಿನದ ಸೀರೆ ಹುಟ್ಟವಳೆ ತಾಯಿ ಹೊರಟೈತೆ ಮೆರವಣಿಗೆ. ಅರಿಸಿನದ ಸೀರೆ ಹುಟ್ಟವಳೆ ತಾಯಿ ಹೊರಟೈತೆ ಮೆರವಣಿಗೆ.